ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರವಿ ಮಾತಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೆ ಹೇಳಬೇಕಾಗಿರೋಂಥ ವಿಚಾರ ಏನಂದರೆ, ಆಲ್ಮೋಸ್ಟ್ ಎಲ್ಲ ನಿಮಗೆ ಗೊತ್ತಿರುತ್ತೆ, ನೋಡಿರ್ತೀರಿ. ನಿನ್ನೆ ಮೊನ್ನೆ 3-4 ದಿನದಿಂದ ಹರಿದಾಡ್ತಾ ಇದೆ. ಏನಿಲ್ಲ, ವಿಚಾರ ಇಷ್ಟೇ. ಫೋನ್ಪೇ ಮಾಲೀಕರಾದಂಥ CEO ಆದಂಥ ನಿಗಮ್ ಅವರು ಏನು ಮಾತಾಡಿರೋದು ಅಂದರೆ, ಸಮೀರ್ ನಿಗಮ್ ಅವರು ಏನಿಲ್ಲ, ನಮ್ಮ ಕನ್ನಡದ ಬಗ್ಗೆ ಮತ್ತು ಕನ್ನಡಿಗರ ಬಗ್ಗೆ ಒಂದು ಟ್ವೀಟ್ ಮಾಡಿದ್ದಾರೆ. ಆ ಟ್ವೀಟಲ್ಲಿ ಏನಿದೆ ಅಂತಂದರೆ, ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆನೇ ಟ್ವೀಟ್ ಮಾಡಿದ್ದಾರೆ. ಆದ್ದರಿಂದ ನಮ್ಮ ಕನ್ನಡಿಗರು ಮತ್ತು ಕನ್ನಡಾಭಿಮಾನ ಎಷ್ಟಿದೆ ನಮ್ಮ ಹತ್ರ ಅನ್ನೋದನ್ನು ನಾವು ಪ್ರೂವ್ ಮಾಡಬೇಕು, ಅವ್ರಿಗೆ ಸ್ವಲ್ಪ ಬಿಸಿ ಮುಟ್ಟಿಸ್ಬೇಕು. ಆದ್ದರಿಂದ ನಾನು ಹೇಳೋದಿಷ್ಟೇ, ಏನಿಲ್ಲ, ಫೋನ್ಪೇ ಆ್ಯಪ್ನ ಪ್ರತಿದಿನ ಬಳಸ್ತೀರ, ಏನು ಮಾಡಿ ಅಂತಂದರೆ ಫೋನ್ಪೇನ ಅನ್ಇನ್ಸ್ಟಾಲ್ ಮಾಡಿ. ಇನ್ನೊಂದು ವಿಚಾರ, ಫೋನ್ಪೇ ಅನ್ಇನ್ಸ್ಟಾಲ್ ಮಾಡೋದಲ್ಲ, ಜೊತೆಗೆ ಪ್ಲೇಸ್ಟೋರ್ಗೆ ಹೋಗಿ ಫೋನ್ಪೇ ಅಂತ ಎಂಟ್ರಿ ಮಾಡಿ, ಅಲ್ಲಿ ಫೋನ್ಪೇದು ಬರುತ್ತೆ. ಕೆಳಗಡೆ 5 ಸ್ಟಾರ್ ಇರುತ್ತೆ, ಅದನ್ನು 1 ಸ್ಟಾರ್ ಕೊಡಿ. 1 ಸ್ಟಾರ್ ಕೊಟ್ಟಾಗ ಏನಾಗುತ್ತೆ ಅಂದರೆ, ಈ ಪ್ಲೇಸ್ಟೋರ್ನವರು ಫೋನ್ಪೇ ಆ್ಯಪ್ನ ಇಂಪ್ರೂವೈಸೇಷನ್ ಮಾಡಿ ಜನಗಳಿಗೆ ತಲುಪೋದನ್ನ ಸ್ವಲ್ಪ ಕಮ್ಮಿ ಮಾಡ್ತಾರೆ. ಯಾವ ಸ್ಟಾರ್ ರೇಟಿಂಗ್ ಕಮ್ಮಿ ಆಯಿತೋ ಆವಾಗ ಅದು ಜನಗಳು ತಲುಪೋದಿಲ್ಲ. ಆದ್ದರಿಂದ ಏನು ನಮ್ಮ ಶಕ್ತಿ ಏನಿದೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಆದ್ದರಿಂದ ಎಲ್ಲ ಕನ್ನಡಿಗರು ವಿನಂತಿ ಮಾಡೋದೇನೆಂದರೆ, ದಯವಿಟ್ಟು ಇದನ್ನು ಗಮನದಲ್ಲಿಟ್ಟು ಫೋನ್ಪೇನ ಡಿಲೀಟ್ ಮಾಡಿ ಕನ್ನಡಿಗರ ಶಕ್ತಿ ತೋರಿಸಿ. ಜೈ ಹಿಂದ್.